ನಮಸ್ಕಾರ ನಿಮ್ಮೆಲ್ರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಮೊದಲನೆಯದಾಗಿ ಏಕಾದಶಿ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಏಕಾದಶಿ ಅಂತಂದ್ರೆ ಏಕ ಮತ್ತೆ ದಶ. ಏಕ ಅಂದ್ರೆ ಒಂದು, ದಶ ಅಂದ್ರೆ 10. 10 ಮತ್ತೆ 1, 11ನೆಯ ದಿನವನ್ನ ನಾವು ಏಕಾದಶಿ ಅಂತ ಕರಿತೀವಿ. ನಮ್ಮ 12 ತಿಂಗಳುಗಳಲ್ಲಿ ಚೈತ್ರ ವೈಶಾಖ ಅಂತ 12 ತಿಂಗಳುಗಳೇನಿದೆ, ಒಂದೊಂದು ತಿಂಗಳಲ್ಲೂ ಕೂಡ 2 ಏಕಾದಶಿ ಬರುತ್ತೆ. ಶುಕ್ಲ ಪಕ್ಷದಲ್ಲಿ ಒಂದು ಏಕಾದಶಿ, ಕೃಷ್ಣ ಪಕ್ಷದಲ್ಲಿ ಒಂದು ಏಕಾದಶಿ ಅಂತ. ಸೊ ಒಂದೊಂದು ತಿಂಗಳಲ್ಲಿ 2 ಏಕಾದಶಿ, ಪೂರ್ತಿ ವರ್ಷದಲ್ಲಿ 24 ಏಕಾದಶಿಗಳು ಬರುತ್ತೆ. ಪ್ರತಿಯೊಂದು ಏಕಾದಶಿಯು ಕೂಡ ಬಹಳ ಉತ್ತಮವಾದಂತಹ, ಆಚರಣೆಗೆ ಯೋಗ್ಯವಾದಂತಹ, ವ್ರತವನ್ನ ಇಟ್ಕೊಳ್ಬಹುದಂತ ದಿನವಾಗಿದೆ. ಇದನ್ನ ಹರಿವಾಸರ ಅಂತಾನೂ ಕರೀತಾರೆ. ಅವತ್ತಿನ ದಿನ ಬಹಳ ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಉಪವಾಸ ಅಂತ. ಏನು ಉಪವಾಸ ಅಂತಂದ್ರೆ, ಉಪವಾಸದ ಅರ್ಥ ಸುಮ್ಮನೆ ತಿಂದೇ ಇರೋದಷ್ಟೇ ಅಲ್ಲ. ಉಪ ಅಂತಂದ್ರೆ ಹತ್ರ ಅಂತ, ವಾಸ ಅಂತಂದ್ರೆ ಇರೋದು ಅಂತ. ಭಗವಂತನ ಹತ್ರ ಅಥವಾ ನಮ್ಮ ಆತ್ಮದ ಬಳಿ ಇರ್ತಕ್ಕಂಥದ್ದೇ ಉಪವಾಸ. ಸಾಮಾನ್ಯವಾಗಿ ನಮ್ಮ ಬಾಯಲ್ಲಿ ಒಂದೋ ತಿಂತಾ ಇರ್ತೀವಿ, ಇಲ್ಲ ಏನೋ ಅಂತ ಇರ್ತೀವಿ. ಸೊ ಇದು ಎರಡನ್ನೂ ನಾವು ನಿಗ್ರಹ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಅವತ್ತಿನ ದಿನ ಆಹಾರವನ್ನ ನಿಷೇಧ ಮಾಡಲಾಗಿದೆ. ಆಹಾರವನ್ನ ತಗೊಳ್ಳೋದ್ ಬೇಡ ಅಂತ ಹೇಳ್ತಾರೆ. ಹಾಗೇನೆ ಏನನ್ನಾದ್ರೂ ಅಂತ ಇರ್ತೀವಿ, ಏನೋ ಹರಟ್ತಾ ಇರ್ತೀವಿ, ಓ ಇವತ್ತು ಏಕಾದಶಿ, ಇದನ್ ತಿನ್ನಲ್ಲ ಅದನ್ ತಿನ್ನಲ್ಲ ಅಂತ ಮಾತಾಡ್ತಾ ಇರ್ತೀವಿ. ಹಾಗೆ ಅನ್ನೋದು ಬೇಡ ಅಂತ, ಭಗವಂತನ ನಾಮಸ್ಮರಣೆ ಇರ್ಲಿ ಅಂತ ಭಗವಂತನ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದು ಈ ಉಪವಾಸದ ಮಹತ್ವ ಇದೆ. ಎಲ್ಲ ಧರ್ಮಗಳಲ್ಲೂ ಉಪವಾಸಕ್ಕೆ ಬಹಳಷ್ಟು ಪ್ರಾಶಸ್ತ್ಯ, ಪ್ರಾಧಾನ್ಯತೆ ನೀಡಿದ್ದಾರೆ. ಅದು ದೈಹಿಕವಾಗಿ, ಮಾನಸಿಕವಾಗಿ, ಎಲ್ಲ ತರದಲ್ಲೂ, ಈ ವೈಜ್ಞಾನಿಕವಾಗಿ ಕೂಡ ಉಪವಾಸಕ್ಕೆ ಬಹಳ ಪ್ರಾಶಸ್ತ್ಯವನ್ನ ಕೊಟ್ಟಿದ್ದಾರೆ. ಅದರ ಮಹತ್ವಗಳು ಬಹಳಷ್ಟಿವೆ. ಸೊ ಹಾಗಾಗಿ ಈ ಏಕಾದಶಿಯ ದಿನ ನಾವು ಉಪವಾಸ ಮಾಡೋಣ ಅಂತ. ಯಾವುದರಿಂದ ಉಪವಾಸ? ಎಲ್ಲ ಬೇಡದ ವಿಷಯಗಳಿಂದ, ಎಲ್ಲ ಲೌಕಿಕ ವಿಷಯಗಳಿಂದ ಉಪವಾಸ ಮಾಡೋದ್ರಿಂದ ನಾವು ನಮ್ಮ ಹತ್ರಕ್ಕೆ ಹೋಗ್ಬೋದು ಅಥವಾ ಭಗವಂತನ ಹತ್ರಕ್ಕೆ ನಾವಿರ್ಬೋದು ಅನ್ನೋದು ಈ ಒಂದು ಉಪವಾಸದ ಮಹತ್ವ. ಆದ್ರೆ ಇನ್ನು ವೈಕುಂಠ ಏಕಾದಶಿ, ಇದರಲ್ಲಿ ಒಂದು ಪ್ರತೀತಿ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿನ ಸತ್ತವರು ವೈಕುಂಠಕ್ಕೆ ಸೇರ್ತಾರೆ ಅಥವಾ ವೈಕುಂಠದ ಬಾಗ್ಲು ತೆಗೆಯುತ್ತೆ ಅಂತ ಅಂದ್ಬಿಟ್ಟು. ಮೊದಲನೇದಾಗಿ ವೈಕುಂಠ ಅಂದ್ರೆ ಏನು ಅಂತ ತಿಳಿಬೇಕು. ವೈಕುಂಠ ಅನ್ನೋ ಪದದ ಅರ್ಥ ಎಲ್ಲಿ ಆತಂಕ ಇಲ್ವೋ, ಎಲ್ಲಿ ಯಾವುದೇ ರೀತಿಯ ಎಲ್ಲ ರೀತಿಯ ಪರಿಪೂರ್ಣತೆ ಇದೆಯೋ ಅದನ್ನೇ ವೈಕುಂಠ ಅಂತ ಹೇಳ್ತಾರೆ. ಎಲ್ಲೂ ಕುಂಠಿತ ಅನ್ನೋದಿಲ್ಲ, ಎಲ್ಲವೂ ಪರಿಪೂರ್ಣವಾಗಿದೆ, ಅದೇ ವೈಕುಂಠ ಅಂತ. ನಾವು ನಮ್ಮಲ್ಲಿ, ನಮ್ಮೊಳಗೆ ಭಗವಂತನ ನಾವು ಹತ್ರ ಇದ್ದಾಗ ನಮ್ಗೆ ಯಾವುದು ಕೂಡ ಕುಂದು ಅನ್ಸೋದಿಲ್ಲ, ಎಲ್ಲವೂ ಪರಿಪೂರ್ಣವಾಗಿರುತ್ತೆ. ಇದನ್ನೇ ವೈಕುಂಠ ಅಂತೀವಿ. ಅದು ವೈಕುಂಠದ ಬಾಗ್ಲು ತೆಗೆಯುತ್ತೆ ಅಂತ. ಇವೆಲ್ಲ ಒಂದು ಪ್ರತೀಕವಾಗಿ ನಾವು ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗ್ತೀವಿ. ವೈಕುಂಠ ದ್ವಾರದಲ್ಲಿ ನಮ್ಮ ವೆಂಕಟೇಶ್ವರನ ಆತನ ಪತ್ನಿಯ ಭೂದೇವಿ ಶ್ರೀದೇವಿಯರ ಜೊತೆಗೆ ಹಾಕಿರ್ತಾರೆ, ಅವ್ರನ್ನ ನಮಸ್ಕಾರ ಮಾಡಿ ಬರ್ತೀವಿ. ಇದೆಲ್ಲ ಒಂದು ಪದ್ಧತಿ, ಪ್ರತೀತಿ. ಇದ್ರದ ಅಂತರಾಳ ಅರ್ಥವನ್ನ ನಾವು ತಿಳ್ಕೋಬೇಕು. ಭಗವಂತನ ಹತ್ರಕ್ಕೆ ನಾವು ಹೋಗ್ಬೇಕು, ಅದು ಮುಖ್ಯವಾದಂತ ಉದ್ದೇಶ ಈ ಎಲ್ಲದರದ್ದು. ಸೊ ಈ ವೈಕುಂಠ ಏಕಾದಶಿಯ ದಿನ ನಾವು ತಿನ್ನೋದು ಮತ್ತೆ ಅನ್ನೋದು ಇದೆರಡನ್ನೂ ನಿಗ್ರಹ ಮಾಡಿ ಭಗವಂತನ ಆದಷ್ಟು ಸಮೀಪಕ್ಕೆ ನಾವು, ಮೂರ್ತಿ ಅಲ್ಲಿದೆ ಅಂದ್ರೆ VIP pass ಕೊಟ್ಟು ಹತ್ರಕ್ಕೆ ಹೋಗೋದು ಅದು ಸಮೀಪ ಅಲ್ಲ. ಮನಸ್ಸಿಂದ ನಾವು ಭಗವಂತನ ಹತ್ರಕ್ಕೆ ಹೋಗಿ ಆತನ ಉಪಸ್ಥಿತಿಯನ್ನ ನಾವು ಅನುಭವಿಸೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವೈಕುಂಠ ಏಕಾದಶಿಯ ಶುಭಾಶಯಗಳು.